ಸ್ನೇಹಿತರೆ ನಮಸ್ಕಾರ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ತುಂಬ ದಿನಗಳ ನಂತರ ಈ ಒಂದು ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ ಜಸ್ಟ್ ಇವಾಗ ಒಂದು ಚೆಸ್ಟ್ ಮೆಜರ್ಮೆಂಟು. ಈ ಒಂದು ಚೆಸ್ಟ್ ಮೆಜರ್ಮೆಂಟಿಗೆ ಅಂದರೆ ಇದು ಬಂದು ಮೂವತ್ತ ಎಂಟು ಎದು ಸುತ್ತಳತೆ ಬ್ಲೌಸ್. ಮೂವತ್ತೆಂಟು ಅಂತಂದರೆ ಮೂವತ್ತೇಳು ಬರುತ್ತೆ. ಒಂದು ಇಂಚ್ ಎಕ್ಸ್ಟ್ರಾ ತೊಗೋಬೋದು, ಇಲ್ಲ ಒಂದು ಇಂಚು ಡೌನ್ ಮಾಡ್ಕೋಬೋದು. ಯಾವ ರೀತಿ ಎಚ್ ಎಕ್ಸ್ಟ್ರಾ ತಗೊಂಡ್ರೆ ನಾವು ಇಲ್ಲಿ ಕಟ್ ಮಾಡ್ಕೋಬೋದು ಸ್ನೇಹಿತರೆ. ಕಡಿಮೆ ತೊಗೊಂಡ್ಮೇಲೆ ನಾವು ಎಕ್ಸ್ಟ್ರಾ ತೊಗೊಳೋದಕ್ಕೆ ಆಗಲ್ಲ. ಅದಕ್ಕೋಸ್ಕರ ನಾನಿಲ್ಲಿ ಮೂವತ್ತೇಳು ಚೆಸ್ಟ್ ಬರುತ್ತೆ ಇದು ಫುಲ್ ಚೆ ಅಂದರೆ ಸುತ್ತಳತೆ, ಬ್ಲೌಸಿನ ಒಂದು ಸುತ್ತಳತೆ. ಹಾಗಾಗಿ ನಾನಿಲ್ಲಿ ಮೂವತ್ತೆಂಟು ತೊಗೊತೀನಿ. ಮೂವತ್ತೆಂಟು ತೊಗೊಂಡ್ರೆ ಒಂದು ಒಂದು ಇಂಚು ನಮಗೆ ಇಲ್ಲಿ ಕಡಿಮೆ ಮಾಡಿಕೊಂಡ್ರೆ ನಡೆಯುತ್ತೆ, ಓಕೆನಾ? ಮೂವತ್ತೆಂಟು ಚೆಸ್ಟ್ ಮೆಜರ್ಮೆಂಟ್ ಅಂದರೆ ಮೂವತ್ತೆಂಟು ಎದೆ ಸುತ್ತಳತೆ ಬ್ಲೌಸ್ಗೆ ನಾನಿಲ್ಲಿ ಶೋಲ್ಡ್ರು ಮತ್ತು ಹಾರ್ಮೋಲು ಎಷ್ಟು ತೊಗೊಳ್ದೆ ತೊಗೊಂಡಿದ್ದೀನಿಯಪ್ಪ ಅಂತ ಹೇಳೋದಾದರೆ, ಇದು ಏನಿಲ್ಲ ಅಳತೆ ಇಲ್ಲ, ಇದು ಕಂಪಲ್ಸರಿ ನಾನು ಸ್ಟಿಚ್ ಮಾಡಿರೋಂಥ ಬ್ಲೌಸ್. ಅಂದರೆ ಇದು ಬೇರೆಯವ್ರದ್ದೇ, ನಮ್ಮದೇ ಅಲ್ಲ ಸ್ನೇಹಿತರೆ. ಅವ್ರದ್ದು ಅಳತೆ ಬ್ಲೌಸ್ ಇಲ್ದಾರ್ದಂಗೆ ನಾನಿಲ್ಲಿ ಈ ಒಂದು ಫಾರ್ಮಲನ್ನು ನಾನು ಯೂಸ್ ಮಾಡಿ ಸ್ಟಿಚ್ ಮಾಡಿಕೊಡ್ತೀನಿ. ಕರೆಕ್ಟಾಗಿ ನೀಟಾಗಿ ಅಷ್ಟೇ ಫಿನಿಶಿಂಗಾಗಿ ಕೂರುತ್ತೆ. ಮತ್ತು ಕಂಕಳ ಹತ್ರ ಯಾವುದೇ ರೀತಿ ರಿಂಕಲ್ಸ್ ಬರೋದಾಗಿರ್ಬೋದು, ಮತ್ತು ಶೋಲ್ಡರ್ ಡ್ರಾಪ್ ಆಗಿರ್ಬೋದು, ಮತ್ತು ಏನಪ್ಪ ಅಂತಂದರೆ ಯಾವುದೇ ರೀತಿ ಚ ಬದಲಾವಣೆ ಇರೋದಿಲ್ಲ, ಕರೆಕ್ಟಾಗಿ ಬರುತ್ತೆ. ನಾನು ಯಾವ ರೀತಿ ನಾನು ಯಾವ ರೀತಿನ ಫಾಲೋ ಮಾಡ್ತೀನಿ ಅಂತ ತಿಳಿಸ್ಕೊಡ್ತೀನಿ. ಮೂವತ್ತೆಂಟು ಎದೆ ಸುತ್ತ ಅಂದರೆ ಮೂವತ್ತೆಂಟು ಚೆಸ್ಟ್ ಮೆಜರ್ಮೆಂಟಿಗೆ ಐದು ಇಂಚಾಗುವಷ್ಟು ನಾನಿಲ್ಲಿ ಶೋಲ್ಡ್ರ್ ತೊಗೊಂಡಿದ್ದೀನಿ. ಐದು ಇಂಚು ಶೋಲ್ಡ್ರ್ ತೊಗೊಂಡಿದ್ದೀನಿ, ಐದೂವರೆ ಇಂಚು ಹಾರ್ಮೋಲ್ ತೊಗೊಂಡಿದ್ದೀನಿ ಸ್ನೇಹಿತರೆ. ಇದು ಮೇನ್ ಇಂಪಾರ್ಟೆಂಟು. ಶೋಲ್ಡ್ರು ಮತ್ತು ಹಾರ್ಮೋಲು ಶೋಲ್ಡ್ರು ಮೇನ್ ಇಂಪಾರ್ಟೆಂಟ್ ಆಗಿರುತ್ತೆ. ಇವೆರಡು ಕರೆಕ್ಟಾಗಿ ತೊಗೊಂಡ್ವಿ ಅಂತಂದರೆ ಏ ಯಾವುದೇ ಬ್ಲೌಸು ಹಾಳಾಗೋದಿಲ್ಲ, ಓಕೆನಾ? ಅದಾದಮೇಲೆ ಈ ಒಂದು ಇಲ್ಲಿ ನೋಡ್ತಿರ್ಬೋದು, ಹತ್ತು ಇಂಚು ನನ್ನ ಲೆಂತ್ ಬ್ಯಾಕ್ ನೆ ನೆಕ್ಕನ್ನು ತೊಗೊಂಡಿದ್ದೀನಿ. ಐದು ಇಂಚು ಶೋಲ್ಡ್ರ್ ತೊಗೊಂಡಿದ್ದೀನಿ, ಹತ್ತು ಇಂಚು ಇಲ್ಲಿ ಬ್ಯಾಕ್ ಒಂದು ಲೆಂತ್ ತೊಗೊಂಡಿದ್ದೀನಿ ನೆಕ್ಕನ್ನು, ಓಕೆನಾ? ಆ ಬ್ಲೌಸಿನ ಲೆಂತ್ ಬಂದುಬಿಟ್ಟು ನಾನು ಹದಿನಾಲ್ಕು ಇಂಚ್ ತೊಗೊಂಡಿದ್ದೀನಿ. ಅಂದರೆ ಅವ್ರದ್ದು ರೆಡಿ ಬ್ಲೌಸ್ ಎಷ್ಟು ಬರುತ್ತೋ ಅಷ್ಟು ಅದ್ರ ಮೇಲೆ ಡಿಪೆಂಡು. ಅದು ಹದಿನಾಲ್ಕು ಇಂಚ್ ರೆಡಿ ಬರುತ್ತೆ. ಒಂದು ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ, ಅಂದರೆ ಹದಿನೈದು ಇಂಚಿಗೆ ತೊಗೊಂಡಿದ್ದೀನಿ ಸ್ನೇಹಿತರೆ. ಇಲ್ಲೊಂದು ಕಾಲು ಇಂಚು, ಇಲ್ಲೊಂದು ಕಾಲು ಇಂಚಿಗೆ ನಾನು ಮಾ ಸ್ಟಿಚಿಂಗ್ ಹೋಗುತ್ತೆ ಅಂತ. ಈ ರೀತಿ ಒಂದು ಕರೆಕ್ಟಾಗಿ ಇದು ಐದು ಇಂಚು, ಇದು ಐದೂವರೆ ಇಂಚು ತೊಗೊಂಡ್ರೆ ಯಾವುದೇ ರೀತಿ ನೀವು ಎಷ್ಟಾದರೂ ಬ್ರಾಡ್ ಇಟ್ಕೊಳ್ಳಿ, ಭುಜ ಅನ್ನೋದು ಜಾರೋದಿಲ್ಲ. ಇನ್ನೊಂದು ಏನಪ್ಪ ಅಂತಂದರೆ, ನೀವು ಇಲ್ಲಿ ಐದು ಇಂಚು ತೊಗೊಂಡಿದ್ದೀರಲ್ವ, ನಾನಿಲ್ಲಿ ಜಸ್ಟ್ ಮೂರು ಇಂಚು ಜಸ್ಟ್ ಶೋಲ್ಡ್ರ್ ತೊಗೊಂಡಿದ್ದೀನಿ, ಮಿಕ್ಕಿದ್ದು ಎರಡು ಇಂಚು ನೆಕ್ ಬಿಡ್ತನ ತೊಗೊಂಡಿದ್ದೀನಿ. ನಿಮಗೆ ಇನ್ನೂ ಸ್ವಲ್ಪ ಜಾ ಜಾಸ್ತಿ ಬ್ರಾಡು ಇತ್ತಪ್ಪ, ಇಡು ಜಾಸ್ತಿ ಬ್ರಾಡ್ ಇಟ್ಟು ಸ್ಟಿಚ್ ಮಾಡಿ ಅಂತ ಹೇಳಿದ್ರು ಹೇಳಿದ್ರು ಅಂತಂದರೆ ಇಲ್ಲಿ ಒಂದು ಚೂರಷ್ಟು ಕಡಿಮೆ ಮಾಡ್ಕೋಬೇಕಾಗತ್ತೆ. ನೀವು ಇಲ್ಲಿ ಕಡಿಮೆ ಮಾಡ್ಕೊಂಡ್ರಿ ಅಂತಂದರೆ ಯಾವುದೇ ರೀತಿ ಶೋಲ್ಡರ್ ಡ್ರಾಪ್ ಅನ್ನೋದು ಬರೋದಿಲ್ಲ ಸ್ನೇಹಿತರೆ. ಇಲ್ಲಿ ನಾವು ಎರಡು ಇಂಚ್ ತೊಗೊಂಡ್ರೆ ಇಲ್ಲಿ ಮಾತ್ರ ನಾವು ಎರಡೂವರೆ ಮೂರು ಇಂಚು ಬ್ರಾಡ್ ತೊಗೊಳ್ಳೇಬೇಕಾಗತ್ತೆ. ನಾವು ಇಲ್ಲಿ ಎರಡು ಇಂಚ್ ತೊಗೊಂಡು ಇಲ್ಲಿ ಎರಡು ಇಂಚು ಮಾರ್ಕ್ ಮಾಡಿಕೊಂಡು ಹಿಂಗೆ ರೌಂಡ್ ನೆಕ್ ತೆಗೆದ್ವಿ ಅಂತಂದರೆ ಆಟೋಮೆಟಿಕ್ಲಿ ಶೋಲ್ಡರ್ ಅಂತೂ ಡ್ರಾಪ್ ಆಗುತ್ತೆ. ಇದು ಯಾರು ಹೇಳ್ಕೊಟ್ಟಿರಲ್ಲ ಸ್ನೇಹಿತರೆ. ಖಂಡಿತವಾಗ್ಲೂ ಈ ಟಿಪ್ಸ್ ನೀವು ಹಂಡ್ರೆಡ್ ಪರ್ಸೆಂಟ್ ಫಾಲೋ ಮಾಡಿದರೆ ಕರೆಕ್ಟಾಗಿ ಬ್ಲೌಸ್ ಅನ್ನೋದು ನೀಟಾಗಿ ಆಗುತ್ತೆ. ಇಲ್ಲಿ ಎರಡು ಇಂಚ್ ತೊಗೊಂಡ್ವಿ ಅಂತಂದರೆ ಇಲ್ಲಿ ಬ್ರಾಡ್ ಜಾಸ್ತಿ ತೊಗೋಬೇಕಾಗತ್ತೆ.
ಆಗ ಆಗಿ ತೊಗೊಂಡ್ರೆ ಮಾತ್ರ ನಮಗೆ ಶೋಲ್ಡರ್ ಅನ್ನೋದು ಡ್ರಾಪ್ ಆಗೋದಿಲ್ಲ, ಅದು ಮೈಂಡಲ್ಲಿ ಇಟ್ಕೋಬೇಕಾಗುತ್ತೆ. ನಾನು ನಾರ್ಮಲಾಗಿ ಐದೂವರೆ ಇಂಚಿಗೆ ಶೋ ಆರ್ಮೋಲ್ ತೊಗೊಂಡಿದ್ದೀನಿ. ಮೂವತ್ತೆಂಟು ಚೆಸ್ಟು ಅಂದರೆ ಮೂವತ್ತೇಳು ಬರುತ್ತೆ ಅವ್ರಿಗೆ. ಜಸ್ಟ್ ಒಂಬತ್ತು ಕಾಲು ಇಂಚಿಗೆ ಅವ್ರಿಗೆ ಚೆಸ್ಟ್ ಮೆಜರ್ಮೆಂಟ್ ಫಿಟ್ಟಿಂಗ್ ಬರು ಫಿಟ್ಟಿಂಗ್ ಲೈನ್ ಬರುತ್ತೆ. ನಾನು ಒಂದು ಕಾಲು ಇಂಚ್ ಎಕ್ಸ್ಟ್ರಾ ನಾನು ತೊಗೊಂಡಿದ್ದೀನಿ ಅಷ್ಟೇ. ಮೂವತ್ತೆಂಟಿಗೆ ನಾನು ಇದು ಸುತ್ತ ಸುತ್ತಳತೆ ತೊಗೊಂಡಿದ್ದೀನಿ. ಒಂದು ಕಾಲು ಇಂಚು ಅರ್ಧ ಇಂಚು ಎಕ್ಸ್ಟ್ರಾ ಆದರೆ ಪರವಾಗಿಲ್ಲ, ಸ್ಟಿಚಿಂಗ್ ಮಾಡ್ಕೊಂಡ್ರೂ ಪರವಾಗಿಲ್ಲ ಸ್ನೇಹಿತರೆ, ಕಡಿಮೆ ಮಾತ್ರ ತೊಗೊಳಕ್ಕೆ ಹೋಗ್ಬಿಡಿ, ಓಕೆನಾ. ಈ ಒಂದು ಕರೆಕ್ಟಾಗಿ ಚೆಸ್ಟ್ ಈ ರೀತಿ ಒಂದು ಅಳತೆ ಮಾಡ್ಕೊಂಡು ನೀವು ಕಟಿಂಗ್ ಮಾಡ್ಕೊಂಡು ಸ್ಟಿಚಿಂಗ್ ಮಾಡಿದ್ದೆ ಆದರೆ ಹಂಡ್ರೆಡ್ ಪರ್ಸೆಂಟು ಬ್ಲೌಸ್ ಅನ್ನೋದು ನೀಟಾಗುತ್ತೆ, ಅಷ್ಟೇ ಫಿನಿಶಿಂಗ್ ಕೂರುತ್ತೆ. ಕಂಕಳ ಹತ್ರ ಯಾವುದೇ ರೀತಿ ರಿಂಕಲ್ಸ್ ಅನ್ನೋದು ಬರೋದಿಲ್ಲ. ಇಲ್ಲಿ ನಾನು ಒಂದೂವರೆ ಇಂಚ್ಗೆ ತೊಗೊಳ್ಳೋದಿಲ್ಲ, ಒಂದು ಇಂಚ್ಗೆ ತೊಗೊಂಡ್ಬಿಟ್ಟು ಈ ರೀತಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಮಾತ್ರ ಒಂದು ಇಂಚಿಗೆ ತೊಗೊಂಡಿದ್ದೀನಿ, ಇಲ್ಲ ಒಂದು ಕಾಲು ಇಂಚಾದರೂ ತೊಗೋಬೋದು ತೊಗೋಬೋದು ಯಾವುದೇ ರೀತಿ ರಿಂಕಲ್ಸ್ ಅನ್ನೋದು ಬರೋದಿಲ್ಲ. ಫ್ರಂಟಿಗೆ ಒಂದು ಮುಕ್ಕಾಲು ಇಂಚಿಗೆ ನಾನು ಮಾರ್ಕ್ ಮಾಡಿಕೊಂಡು ಕಟ್ ಮಾಡಿ ಸ್ಟಿಚ್ ಮಾಡ್ತೀನಿ, ಓಕೆನಾ. ಯಾಕಂದರೆ ಫ್ರಂಟಿಗೆ ನಾವು ಶೇಪ್ ತೆಗಿಲೇಬೇಕಾಗತ್ತೆ. ಶೇಪ್ ತೆಗೆದು ಸ್ಟಿಚಿಂಗ್ ಮಾಡಿದ್ರೆ ತುಂಬ ಚೆನ್ನಾಗಿ ನೀಟಾಗಿ ಕೂರುತ್ತೆ. ನೋಡ್ತಾ ಇರ್ಬೋದು. ಇದನ್ನು ಕರೆಕ್ಟಾಗಿ ಚಾರ್ಟ್ ಈ ರೀತಿ ನೀವು ಫಾಲೋ ಮಾಡಿದ್ರಿ ಅಂತಂದರೆ ನೀವು ಹಂಡ್ರೆಡ್ ಪರ್ಸೆಂಟು ಬ್ಲೌಸ್ ಅನ್ನೋದು ಹಾಳಾಗಲ್ಲ, ನೀಟಾಗುತ್ತೆ. ಮೂವತ್ತೆಂಟು ಚೆಸ್ಟ್ ಮೆಜರ್ಮೆಂಟ್ ನಿಮ್ಮ ಕಡೆ ಏನಾದರೂ ಬಂತಂದರೆ ಈ ಒಂದು ಬಾಡಿ ಮೆಜರ್ಮೆಂಟ್ ಈ ರೀತಿ ಅಳತೆ ಮಾಡ್ಕೊಂಡು ಕಟಿಂಗ್ ಮಾಡಿದ್ರೆ ಖಂಡಿತವಾಗ್ಲೂ ಮತ್ತೆ ನೆಕ್ಸ್ಟ್ ಕಸ್ಟಮರ್ ನಿಮ್ಮ ಜೊತೆಗೆ ಮತ್ತೆ ಬರ್ತಾರೆ, ಓಕೆನಾ. ಇವಾಗ ನಾನು ಕಟ್ ಮಾಡಿ ಆದಮೇಲೆ ನಿಮಗೆ ತೋರಿಸ್ತೀನಿ, ಯಾಕಂತಂದರೆ ಕ್ಯಾಮ್ರಾ ಕೈಯಲ್ಲಿ ಇಟ್ಕೊಂಡಿದ್ದೀನಿ, ಓಕೆನಾ. ನೋಡ್ತಾ ಇರ್ಬೋದು. ಇವಾಗ ಇದನ್ನ ಕಟಿಂಗ್ ಮಾಡ್ಕೊಂಡಿದ್ದೀನಿ. ಫ್ರಂಟು ಪಾರ್ಟು ಮತ್ತು ಬ್ಯಾಕ್ ಪಾರ್ಟು ಎರಡಕ್ಕೂ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಕ್ರಾಸ್ ಪಟ್ಟಿನ ಕಟ್ ಮಾಡ್ಕೊಂಡಿದ್ದೀನಿ. ಈ ಕ್ರಾಸ್ ಪಟ್ಟಿ ಕಟ್ ಮಾಡ್ಕೊಂಡು ಅಂದರೆ ನಾನು ಸ್ಲೀವ್ಸ್ ಕಟ್ ಮಾಡ್ಕೊಂಡಿಲ್ಲ. ಸ್ಲೀವ್ಸ್ ಯಾಕೆ ಕಟ್ ಮಾಡ್ಕೊಂಡಿಲ್ಲ ಅಂತಂದರೆ ನನಗೆ ಸ್ಲೀವ್ಸ್ಗೆ ಬಟ್ಟೆ ಹಾಕುವಂಥ ಅವಶ್ಯಕತೆ ಇಲ್ಲ. ಇದು ಬಪ್ಪು ಸ್ಲೀವ್ಸ್ ಹಾಕಿ ನಾನು ಹೊಲಿಬೇಕಾಗತ್ತೆ. ಪಪ್ಪು ಸ್ಲೀವ್ಸ್ ಅಂದರೆ ಹಾಫು, ಹಾಗಾಗಿ ಆಲ್ರೆಡಿ ಒಂದು ಹೊಲ್ದಿನಿ. ಅದೇ ರೀತಿ ಇದು ಈ ಒಂದು ಬ್ಲೌಸ್ ಕೂಡ ನಾನು ಸ್ಟಿಚ್ ಮಾಡಬೇಕಾಗತ್ತೆ, ಚೆನ್ನಾಗಿ ಕಾಣಿಸುತ್ತೆ ಅಂತಂದ್ಬಿಟ್ಟು. ಯಾಕಂದರೆ ಇದು ಆಪೋಸಿಟಲ್ಲಾಗಿದೆ ಅಲ್ವಾ, ಇದು ಪ್ಲೇನ್ ಇದೆ, ಇದು ಫ್ಲವರ್ ಎಲ್ಲ ಬಂದಿದೆ ಅಲ್ವಾ, ಹಾಗಾಗಿ ಚೆನ್ನಾಗಿ ಕಾಣಿಸುತ್ತೆ ಅಂತಂದ್ಬಿಟ್ಟು ಒಂದು ಬ್ಲೌಸ್ ಆಲ್ರೆಡಿ ಹೊಲ್ದಿದ್ದೆ. ಅದೇ ರೀತಿ ಇದನ್ನು ಹೊಲ್ಕೊಡಿ ಅಂತ ಹೇಳಿದರು, ಅದಕ್ಕೋಸ್ಕರ ಅದನ್ನೇ ಇವಾಗ ಹೊಲಿತಾ ಇದ್ದೀನಿ. ಇದು ಬಂದು ಬ್ಯಾಕಿಗೆ ನಾನು ಅಟ್ಯಾಚ್ ಮಾಡ್ತೀನಿ. ಬ್ಯಾಕ್ ಅಂದರೆ ಕೆಳಗಡೆ ಪಟ್ಟಿ ಏನು ಬಂದಿರುತ್ತೆ ಅಲ್ವಾ, ಅದನ್ನು ಅಟ್ಯಾಚ್ ಮಾಡಿ ಬ್ಯಾಕಿಗೆ ಏನಲ್ಲ ಸ ಜಸ್ಟ್ ಪೈಪಿಂಗ್ ಕೊಟ್ಬಿಟ್ಟು ಒಂದು ಡೋರಿ ಮಾಡಿ ಸ್ಟಿಚ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ತುಂಬ ಯಾಕಂದರೆ ಬ್ರಾಡ್ ಇಟ್ಟಿದ್ದೀವಲ್ವ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೋಸ್ಕರ ಸ್ಟಿಚಿಂಗ್ ಆದಮೇಲೆ ನಿಮಗೆ ತೋರಿಸ್ತೀನಿ ಯಾವ ರೀತಿ ಬಂದಿದೆ ಬ್ಲೌಸ್ ಅಂತ. ಸಖತ್ತಾಗಿ ಬಂದಿದೆ, ತುಂಬ ಚೆನ್ನಾಗಿ ಬರುತ್ತೆ, ಓಕೆನಾ. Thank you ಸ್ನೇಹಿತರೆ, ಇಷ್ಟೊತ್ತನ ಯಾರೆಲ್ಲ ವೀಡಿಯೋ ನೋಡಿದರೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನೆಕ್ಸ್ಟ್ ವೀಡಿಯೋ ಬೇಕು ಅಂತಂದರೆ ಕಮೆಂಟ್ ಮೂಲಕ ತಿಳಿಸಿ, ಯಾವ ವೀಡಿಯೋ ಬೇಕು ಅಂತ ಕಮೆಂಟ್ ಮೂಲಕ ತಿಳಿಸಿ, ಆದಷ್ಟು ನಾನು ಕೂಡ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. Thank you, thank you for watching.